ಸಿದ್ದರಾಮಯ್ಯ ಸಾಹೇಬರು ನಮ್ಮ ಸರ್ಕಾರ ಏನು ತೀರ್ಮಾನ ತಗೊಳುತ್ತೋ ಅದಕ್ಕೆ ನಾನು ಬದ್ಧವಾಗಿದ್ದೀನಿ. ಮೋಸ್ಟ್ಲಿ ನಮ್ಮ ಸಿದ್ದರಾಮಯ್ಯ ಸಾಹೇಬರು, ನಮ್ಮ ಉನ್ನತ ಸಚಿವರು ಅದ್ರ ಬಗ್ಗೆ ಏನು ತೀರ್ಮಾನ ತಗೊಳ್ತಾರೆ ಅಂತ ವೆಯ್ಟ್ ಮಾಡ್ತೀವಿ. ಮೋಸ್ಟ್ಲಿ ಅತಿ ಶೀಘ್ರದಲ್ಲೇ ಅವ್ರದ್ದೊಂದು ಸಾಲಿಡ್ ನಿರ್ಣಯ ಆಚೆ ಬರುತ್ತೆ. ಅವ್ರು ಏನು ತೀರ್ಮಾನ ತಗೊಂಡ್ರು ಅದಕ್ಕೆ ನಾವು ಬದ್ಧ ಇದ್ದೀವಿ. ಕಾಂಗ್ರೆಸ್ ಪಕ್ಷನೇ ನಮ್ಮ ಉಸಿರು, ನಮ್ಮ ಭವಿಷ್ಯ.
ಸರ್, ಈ ವಿಷಯ ಈಗ ಕೋರ್ಟ್ ಅಂಗಳದಲ್ಲಿದೆ, ಯಾವ ರೀತಿ ಡಿಸಿಷನ್ ತಗೊಳ್ತಾರೆ?
ಅದೇ ನನಗೆ ನೋಡಿ ಸರ್, ನಾನು ಒಬ್ಬ ಪಕ್ಷದ ಸಾಮಾನ್ಯ ಕಾರ್ಯಕರ್ತ.
ಕಾನೂನಾತ್ಮಕವಾಗಿ.
ನಾನು ಅಷ್ಟೇನು ಓದ್ಕೊಂಡಿಲ್ಲ. ನನಗೆ ಅದೇನಿದೆ ಪರ ಅದಕ್ಕೋಸ್ಕರ ಮೋಸ್ಟ್ಲಿ ನಮ್ಮ ಸರ್ಕಾರ ಒಂದು ಸ್ಟ್ಯಾಂಡ್ನ ಆಚೆ ಹಾಕುತ್ತೆ, ಅದರ ಪರವಾಗಿ ನಾವು ನಿಲ್ತೀವಿ. ನಮ್ಮ ಸರ್ಕಾರ, ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು ಏನು ಹೇಳಿದ್ರೆ ನಮಗೆ ಸರಿ ಅದು. Thank you sir.
ಸಿದ್ದರಾಮಯ್ಯರು ಹೇಳಿಕೆ ಕೊಟ್ಟ ಆಧಾರದ ಮೇಲೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ನಮ್ಮ ಸಿದ್ದರಾಮಯ್ಯ ಸಾಹೇಬರು ನಮ್ಮ ಸರ್ಕಾರ ಏನು ತೀರ್ಮಾನ ತಗೊಳುತ್ತೋ ಅದಕ್ಕೆ ನಾನು ಬದ್ಧವಾಗಿದ್ದೀನಿ. ಮೋಸ್ಟ್ಲಿ ನಮ್ಮ ಸಿದ್ದರಾಮಯ್ಯ ಸಾಹೇಬರು, ನಮ್ಮ ಉನ್ನತ ಸಚಿವರು ಅದ್ರ ಬಗ್ಗೆ ಏನು ತೀರ್ಮಾನ ತಗೊಳ್ತಾರೆ ಅಂತ ವೆಯ್ಟ್ ಮಾಡ್ತೀವಿ. ಮೋಸ್ಟ್ಲಿ ಅತಿ ಶೀಘ್ರದಲ್ಲೇ ಅವ್ರದ್ದೊಂದು ಸಾಲಿಡ್ ನಿರ್ಣಯ ಆಚೆ ಬರುತ್ತೆ. ಅವ್ರು ಏನು ತೀರ್ಮಾನ ತಗೊಂಡ್ರು ಅದಕ್ಕೆ ನಾವು ಬದ್ಧ ಇದ್ದೀವಿ. ಕಾಂಗ್ರೆಸ್ ಪಕ್ಷನೇ ನಮ್ಮ ಉಸಿರು, ನಮ್ಮ ಭವಿಷ್ಯ.
ಸರ್, ಈ ವಿಷಯ ಈಗ ಕೋರ್ಟ್ ಅಂಗಳದಲ್ಲಿದೆ, ಯಾವ ರೀತಿ ಡಿಸಿಷನ್ ತಗೊಳ್ತಾರೆ?
ಅದೇ ನನಗೆ ನೋಡಿ ಸರ್, ನಾನು ಒಬ್ಬ ಪಕ್ಷದ ಸಾಮಾನ್ಯ ಕಾರ್ಯಕರ್ತ.
ಕಾನೂನಾತ್ಮಕವಾಗಿ.
ನಾನು ಅಷ್ಟೇನು ಓದ್ಕೊಂಡಿಲ್ಲ. ನನಗೆ ಅದೇನಿದೆ ಪರ ಅದಕ್ಕೋಸ್ಕರ ಮೋಸ್ಟ್ಲಿ ನಮ್ಮ ಸರ್ಕಾರ ಒಂದು ಸ್ಟ್ಯಾಂಡ್ನ ಆಚೆ ಹಾಕುತ್ತೆ, ಅದರ ಪರವಾಗಿ ನಾವು ನಿಲ್ತೀವಿ. ನಮ್ಮ ಸರ್ಕಾರ, ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು ಏನು ಹೇಳಿದ್ರೆ ನಮಗೆ ಸರಿ ಅದು. Thank you sir.